ನಮಸ್ಕಾರ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ UUCMS ಆಫ್ಲೈನ್ ಪೇಮೆಂಟನ್ನು ಮಾಡಿರ್ತೀರ, ಅದರದ್ದು ಚಲನ್ನ ಅಪ್ಲೋಡ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ಇಲ್ಲಿ UUCMS ಪೇಜಿಗೆ ಈ ರೀತಿ ಲಾಗಿನ್ ಆಗಿ ಇಲ್ಲಿ ನಿಮ್ಮ ಒಂದು UUCMS ನಂಬರ್ನ ಹಾಕಿ. ಈ ರೀತಿ ನೀವು ಒಂದು UUCMS user ID ಮತ್ತು ಪಾಸ್ವರ್ಡನ್ನ ಹಾಕಿದ ನಂತರ ಕ್ಯಾಪ್ಚಾವನ್ನು ಹಾಕಿ ಲಾಗಿನ್ ಕೊಡಿ. ಲಾಗಿನ್ ಆಗಿದ ನಂತರ ನಿಮಗೆಲ್ಲಾದರೂ ಕೂಡ ಈ ರೀತಿ ಒಂದು ಪೇಜ್ ಓಪನ್ ಆದರೆ select major discipline before payment ಅಂತ ನಿಮಗೆಲ್ಲರೂ ಪೇಜು ಶೋ ಆದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಮೇಜರ್ ಟೈಪ್ ತೋರಿಸ್ತಾ ಇರುತ್ತೆ. ಮೊದಲನೇದಾಗಿ ನೀವು ಕಾಲೇಜಲ್ಲಿ ನಿಮ್ಮದು ಡ್ಯೂಯಲ್ ಮೇಜರು ಅಥವಾ ಸಿಂಗಲ್ ಮೇಜರ್ ಅನ್ನೋದನ್ನ ನೀವು ಕ್ಲಿಯರ್ ಮಾಡ್ಕೊಳ್ಳಿ. ಡ್ಯೂಯಲ್ ಮೇಜರ್ ಆದರೆ ಇಲ್ಲಿ ಮೇಜರ್ 1 ಒಂದು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿ, ಸೆಕೆಂಡು ಮತ್ತೊಂದು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿ. ಹಾಗೆ ಇಲ್ಲೊಂದು ಕಾಲಮ್ ಇದೆಯಲ್ಲ, ಈ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಬಾರ್ದು. ಡ್ಯೂಯಲ್ ಮೇಜರ್ ಆದರೆ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬಾರ್ದು. ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಅದು ಸಿಂಗಲ್ ಮೇಜರ್ ಆಗುತ್ತೆ. ನೀವೇನು ಎಂಟ್ರಿ ಮಾಡಿದ್ರಿ, ಎಂಟ್ರಿ ಮಾಡಿದ್ದು ಡಿಲೀಟ್ ಆಗೋಗುತ್ತೆ. ಇಲ್ಲಿ ನೋಡಿ, ಡಿಲೀಟ್ ಆಗಿದೆ ಇಲ್ಲಿ. ಸೊ ನಿಮ್ಮದು ಸಿಂಗಲ್ ಮೇಜರ್ ಇದ್ದರೆ ಮಾತ್ರ ಈ ಒಂದು ಟಿಕ್ ಮಾರ್ಕ್ ಮೇಲೆ ನೀವು ಟಿಕ್ ಮಾಡಬೇಕು. ನಿಮ್ಮದು ಡಬಲ್ ಮೇಜರ್ ಇದ್ದರೆ ಈ ಟಿಕ್ ಮಾರ್ಕ್ ಮೇಲೆ ನೀವು ಟಿಕ್ ಮಾಡಬಾರ್ದು. ಟಿಕ್ ಮಾಡ್ದಲೇ ನಿಮ್ಮದು ಡ್ಯೂಯಲ್ ಮೇಜರ್ ಇದ್ದರೆ ಎರಡು ಸಬ್ಜೆಕ್ಟ್ಗಳನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಡೈರೆಕ್ಟಾಗಿ ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಈಗ ನಿಮಗೆ ತೋರಿಸ್ತಾ ಇದೆ ಈ ರೀತಿ, click here to pay semester fees online, click here to pay semester fees offline ಅಂತ. ಸೊ ನಾನೀಗ ನಿಮಗೆ ಆಫ್ಲೈನ್ ತೋರಿಸ್ತಾ ಇದ್ದೀನಿ. ಈಗಾಗಲೇ ನೀವು ಆಫ್ಲೈನಲ್ಲಿ ಫೀಸನ್ನು ತುಂಬಿರ್ತೀರಿ ಕಾಲೇಜಲ್ಲಿ, ಆ ಒಂದು ರಸೀಟಿ ಇರುತ್ತೆ. ಆ ರಸೀತಿನ ಯಾವ ರೀತಿ ಅಪ್ಲೋಡ್ ಮಾಡಬೇಕು ನಿಮ್ಮ UUCMS ಲಾಗಿನ್ನಲ್ಲಿ ಅಂತ. ಸೊ ಈ ಆಫ್ಲೈನ್ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ are you sure you want to pay semester fees ಅಂತ ಬಂತು. ಇಲ್ಲಿ ಎಸ್ ಕ್ಲಿಕ್ ಮಾಡಿ ಅಂತ ನೀವು ಇಲ್ಲಿ ಎಸ್ ಕ್ಲಿಕ್ ಆದಮೇಲೆ ಇಲ್ಲಿ ನಿಮ್ಮ ಒಂದು ಚಲನ್ ನಂಬರನ್ನು ನೀವು ಹಾಕಬೇಕಾಗತ್ತೆ. ಇಲ್ಲಿ ನಿಮ್ಮ ಒಂದು ಆ್ಯಕ್ಚುಲ್ ಫೀ ಅಮೌಂಟನ್ನು ಹಾಕಬೇಕಾಗತ್ತೆ. ಇಲ್ಲಿ ನೀವು ಫೀನ ಪೇ ಮಾಡಿದಂಥ ದಿನಾಂಕವನ್ನು ಹಾಕಬೇಕಾಗತ್ತೆ. ಸೊ ಫಸ್ಟು ನೀವು ಇಲ್ಲಿ ಚಲನ್ ನಂಬರ್ನ ಹಾಕಿ ನಿಮ್ಮ ಒಂದು ಫೀ ರೆಸಿಪ್ಟನ್ನ ನೀವು ಓಪನ್ ಮಾಡ್ಕೊಳ್ಳಿ. ಉದಾಹರಣೆ ಇಲ್ಲಿ ಫೀ ರೆಸಿಪ್ಟ್ ಇದೆ. ಇಲ್ಲಿ ಫೀ ರೆಸಿಪ್ಟ್ಗಳೇ ಮೇಲ್ಗಡೆ ಇದೆಯಲ್ಲ ನಂಬರು 499 30 93, ಅದೇ ಒಂದು ಚಲನ್ ನಂಬರ್ ಆಗಿರುತ್ತೆ ಅಥವಾ ರಸೀದಿ ನಂಬರ್, ಅದನ್ನು ಹಾಕಿ 499 30 ಹಾಗೂ 30 93 ಈ ನಂಬರನ್ನು ಎಂಟ್ರಿ ಮಾಡಾದಮೇಲೆ ಇಲ್ಲಿ ಆ್ಯಕ್ಚುಯಲ್ ಅಮೌಂಟ್ ಪೇಯ್ಡ್ ಅಂತಿದೆ. ಸೊ ನೀವು ಎಷ್ಟು ನಿಜವಾಗ್ಲೂ ಅಮೌಂಟ್ ಪೇಯ್ಡ್ ಮಾಡಿರ್ತೀರಿ, ಇಲ್ಲಿ 2365 ಇದೆ. ಸೊ ನಿಮ್ಮ ಒಂದು ಚಾನಲ್ ಎಷ್ಟಿರುತ್ತೆ ಅಷ್ಟು ಅಮೌಂಟ್ ನೋಡ್ಕೊಳ್ಳಿ. ಸರಿಯಾಗಿ ಆ ಅಮೌಂಟನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಪೇಮೆಂಟ್ ಡೇಟ್ ಇದೆ. ಸೊ ಪೇಮೆಂಟ್ ಡೇಟ್ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಫಸ್ಟ್ ನೀವು ನಿಮ್ಮ ರೆಸಿಪ್ಟಲ್ಲಿರುವಂಥ ಪೇಮೆಂಟ್ ಡೇಟ್ ನೋಡ್ಕೊಳ್ಳಿ. ಇಲ್ಲಿ 31/8 ಅಂತ ಇದೆ, 24 ಅಂತ. ಸೊ ಅದೇ ಒಂದು ಡೇಟನ್ನು ನಿಮ್ಮ ರೆಸಿಪ್ಟಲ್ಲಿರೋ ಡೇಟನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. 31/8/24.
ಸೊ 8ನೇ ತಿಂಗಳು ಅಂದರೆ ಆಗಸ್ಟ್ ತಿಂಗಳಾಗುತ್ತೆ. 31/8/24 ಸೆಲೆಕ್ಟ್ ಮಾಡಾದಮೇಲೆ ಇಲ್ಲಿ ಚೂಸ್ ಫೈಲ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಚೂಸ್ ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು ಈಗ ತಾನೇ ನೀವು ಏನೋ ಒಂದು ರೆಸಿಪ್ಟ್ ಇದೆ ಕಾಪಿ, ಆ ರೆಸಿಪ್ಟ್ ಕಾಪಿನ ನೀವು ಒಂದು PDF ಮಾಡಿ ಇಟ್ಕೊಂಡಿರಬೇಕಾಗತ್ತೆ. ಜೊತೆಗೆ ಅದರದ್ದು ಸೈಜು 200 KB ಒಳಗಡೆ ಇರಬೇಕು ನೀವು ಆ ಒಂದು PDF ಇದ್ದು. ಅದಾದಮೇಲೆ ಅದಕ್ಕೆ ಹೆಸರನ್ನು ನೀವು ಕೊಡಬೇಕಾದ್ರೆ text.pdf ಅಂತ ಹೆಸರು ಕೊಟ್ಟಿರಬೇಕು. ಸೊ ಆ ಒಂದು .pdf ಅಂತ TXT text ಒಂದು ಚುಕ್ಕಿ .pdf ಅಂತ ಈ ರೀತಿ ಹೆಸರು ಕೊಟ್ಕೊಂಡು 200 KB ಒಳಗಡೆ PDFನ್ನು ಮಾಡಿಟ್ಕೊಂಡಿರಿ. ಸೊ ಆ PDF ಮೇಲೆ ನೀವು ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮ್ಮ ಒಂದು ಫೈಲ್ ಈಗ ಅಪ್ಲೋಡ್ ಆಗುತ್ತೆ. ಇಲ್ಲಿ ತೋರಿಸ್ತಾ ಇದೆ ಫೀ ಡೀಟೇಲ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ. ಸೊ ಈಗ ನಿಮ್ಮ ಒಂದು ಫೀ ಡೀಟೇಲು ಸಕ್ಸಸ್ಫುಲ್ಲಾಗಿ ಅಪ್ಲೋಡ್ ಆಗಿದೆ. ಈ ರೀತಿ ನೀವು ನಿಮ್ಮ ಆಫ್ಲೈನಲ್ಲಿ ನಿಮ್ಮ ಫೀ ರೆಸಿಪ್ಟನ್ನು ಅಪ್ಲೋಡ್ ಮಾಡ್ಬೋದಾಗಿದೆ. ಸೊ ಅಪ್ಲೋಡ್ ಮಾಡಿದ ನಂತರದಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಅಪ್ಲೋಡ್ ಮಾಡಾದಮೇಲೆ ಸರಿಯಾಗಿ ನೀವು ಈ ಒಂದು ಹೋಮ್ ಪೇಜಿಗೆ ಬರ್ತೀರಲ್ಲ, ಇಲ್ಲಿ ವ್ಯೂ ಮೈ ಅಡ್ಮಿಷನ್ ಡೀಟೇಲ್ಸ್ ಅಂತ ಏನಿದೆ, ವ್ಯೂ ಮೈ ಅಡ್ಮಿಷನ್ ಡೀಟೇಲ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಿಮಗೆ ಪೇಜ್ ಓಪನ್ ಆಗುತ್ತೆ. ಸೊ ಏನು ಈ ರೀತಿ ಒಂದು ಪೇಜ್ ಓಪನ್ ಆಯಿತು, ಅದನ್ನು ಪೂರ್ತಿ ಸ್ಕ್ರೋಲ್ ಮಾಡ್ತಾ ಬನ್ನಿ. ಸ್ಕ್ರೋಲ್ ಮಾಡ್ತಾ ಬಂದರೆ ಕೆಳಗಡೆ ನಿಮಗೆ ಸೆಮಿಸ್ಟರ್ ಫೀ ಪೇಯ್ಡ್ ಡೀಟೇಲ್ಸ್ ಅಂತ ಇದೆ. ಸೊ ಚಲನ್ ಡಾಕ್ಯುಮೆಂಟ್, ಚಲನ್ ನೀವೇನು ಹಾಕಿರೋ ರೆಸಿಪ್ಟ್ ನಂಬರ್ ಇದೆ, ಫೀ ಅಮೌಂಟ್ ಇದೆ, ಪೇಮೆಂಟ್ ಡೇಟ್ ಇದೆ, ಇಲ್ಲಿ ಚಲನ್ ಡಾಕ್ಯುಮೆಂಟ್ ಅಂತಿದೆ. ಸೊ ಕೆಳಗಡೆ ಪ್ರಿಂಟ್ ಅಂತಿದೆ, ಇಲ್ಲಿ PDF ಅಂತಿದೆ. ಸೊ ಈ ಪ್ರಿಂಟ್ ಮೇಲೆ ತಾವು ಕ್ಲಿಕ್ ಮಾಡಿದ್ರೆ ಸೊ ನಿಮ್ಮ ಒಂದು ಡಾಕ್ಯುಮೆಂಟ್ ಪ್ರಿಂಟ್ ಆಗುತ್ತೆ. ಸೊ PDF download ಆಗುತ್ತೆ. ಈ ರೀತಿ ತಾವು ತಮ್ಮ ಒಂದು PDFನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಈ ರೀತಿ ನೀವು ಆಫ್ಲೈನಲ್ಲಿ ಫೀ ಪೇಮೆಂಟ್ ರೆಸಿಪ್ಟನ್ನು ಅಪ್ಲೋಡ್ ಮಾಡಿ ಅದರ ಒಂದು ಡಾಕ್ಯುಮೆಂಟನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಕಾಲೇಜಿಗೆ ನೀವು ಕೊಡಬೇಕಾಗತ್ತೆ. Thank you ವಿದ್ಯಾರ್ಥಿಗಳ ಸ್ನೇಹಿತರೆ.